ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಉಪ್ಪು ಹಾಗೂ ಲವಂಗ ಹೇಗೆ ನಮ್ಮ ಜೀವನವನ್ನೇ ಬದಲಾಯಿಸುತ್ತೆ, ಯಾವ ದಿನ ಇದನ್ನ ಪೂಜೆ ಮಾಡ್ಬೇಕು, ಇನ್ನು ಪೂಜೆ ಎಲ್ಲ ಮಾಡಿ ಇದನ್ನ ಏನ್ ಮಾಡ್ಬೇಕು, ಮನೆಯಲ್ಲಿರೋರ್ಗೆ ಕೋಪ, ಹಠ, ಜಗಳ ಜಾಸ್ತಿ ಆಗೋಕೆ ಹೇಗೆ ಈ ಉಪ್ಪು ಕಾರಣ ಆಗತ್ತೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂತರ ವಿಡಿಯೋನೆಲ್ಲ ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗತ್ತೆ. ಎಲ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಈ ಒಂದು ಯೋಚನೆ ಬಂದಿರ್ಬೋದು, ಯಾಕೆ ನಾನು ಉಪ್ಪನ್ನೇ ಯೂಸ್ ಮಾಡ್ತಾ ಇದ್ದೀನಿ, ಬೇರೆ ಯಾವುದೇ ಪದಾರ್ಥನ ಬಳಸ್ತಾ ಇಲ್ಲ ಅಂತ. ಇದನ್ನ ನೀವು ಪರೀಕ್ಷೆ ಮಾಡಿರ್ತೀರಾ. ಮನೆಯಿಂದ ಹೊರಗಡೆ ಇದ್ದಾಗ ತುಂಬಾ ಖುಷಿಯಾಗಿರ್ತೀರಾ, ಅನ್ಯೋನ್ಯವಾಗಿರ್ತೀರಾ. ಬಟ್ ಮನೆ ಒಳಗಡೆ ಬಂದಿದ ತಕ್ಷಣ ಏನೋ ಒಂಥರ ಕಿರಿಕಿರಿ, ಚಿಕ್ಕ ಚಿಕ್ಕ ವಿಷಯಕ್ಕೂ ಕೋಪ ಮಾಡ್ಕೊಳ್ಳೋದು, ಜಗಳ ಆಡೋದು, ಇಂತಹ ಸನ್ನಿವೇಶ ನೀವು ಎದುರಿಸಿರ್ತೀರಾ. ಯಾಕೆ ಈ ತರ ಸಮಸ್ಯೆ ಆಗ್ತಾ ಇದೆ ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ಹೊರಗಡೆ ಚೆನ್ನಾಗಿರೋ ನಾವು ಮನೆ ಒಳಗಡೆ ಬಂದಿದ ತಕ್ಷಣ ದೂರ ದೂರ ಆಗ್ತಿದ್ದೀವಿ. ಇನ್ನು ಎಷ್ಟೇ ದುಡಿದ್ರೂ 1 ರೂಪಾಯಿ ಕೂಡ ಸೇವ್ ಮಾಡಕ್ಕಾಗ್ತಾ ಇಲ್ಲ. ತಿಂಗಳ ಕೊನೆಯಲ್ಲಿ ಇನ್ನೊಬ್ರ ಹತ್ರ ಕೈ ಚಾಚೋದ್ ಮಾತ್ರ ತಪ್ತಿಲ್ಲ. ಇಷ್ಟೆಲ್ಲಾ ಸಮಸ್ಯೆಯಿಂದ ಬಳಲ್ತಿದ್ರು ನಮ್ ಹಣೆ ಬರನೇ ಸರಿ ಇಲ್ಲ ಅಂತ ಕೈ ಕಟ್ಟಿ ಕೂತಿರ್ತೀರ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಎಲ್ಲಾ ಸಮಸ್ಯೆಗಳಿಗೂ ಕಾರಣವೇನು, ಹಾಗೆ ಅದನ್ನ ಹೇಗೆ ಪರಿಹಾರ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ಮೊದ್ಲು ಯಾಕೆ ನಮ್ಗೆ ಬಹಳ ಬೇಗ ಕೋಪ ಬರುತ್ತೆ? ಸ್ವಲ್ಪ ಸಮಯದ ನಂತರ ಕೂತು ಯೋಚನೆ ಮಾಡಿದ್ರೆ ಇಷ್ಟು ಚಿಕ್ಕ ವಿಷಯಕ್ಕೆ ಈ ತರ ನಡ್ಕೊಂಡ ಅಂತ ಪಶ್ಚಾತ್ತಾಪ ಪಡ್ತೀರಾ. ಇನ್ನು ಮಕ್ಳ ವಿಷಯಕ್ ಬಂದ್ರೆ ಮಕ್ಳು ಮನೆಗ್ ಬಂದ ತಕ್ಷಣ ಕೂಗಾಡೋದು, ಏನಾದ್ರೂ ಬೇಕೇ ಬೇಕು ಅಂತ ಹಠ ಮಾಡೋದು, ಹೇಳಿದ್ ಮಾತನ್ನ ಕೇಳದೆ ಇರೋದು, ಈ ತರ ಮಾಡ್ತಾರೆ. ಇನ್ನು ಗಂಡ ಹೆಂಡತಿ ವಿಷಯಕ್ ಬಂದ್ರೆ ಬಂಗಾರದಂಗಿದ್ದ ಸಂಸಾರ ಬೀದಿಗ್ ಬಂದಿರುತ್ತೆ. ಎಷ್ಟು ಅನ್ಯೋನ್ಯವಾಗಿದ್ದಂತ ಗಂಡ ಹೆಂಡತಿಗೆ ಈಗ ಸಂಸಾರದ ಮೇಲೆ ಆಸಕ್ತಿನೇ ಇರಲ್ಲ. ಕೆಲವೊಮ್ಮೆ ಹೊರಗಿನ ಸಹವಾಸಗಳು ಹೆಚ್ಚಾಗುತ್ತೆ, ಕೆಟ್ಟ ಚಟಗಳಿಗೆ ಬಲಿಯಾಗ್ತಾರೆ. ಇದೆಲ್ಲದಕ್ಕೂ ಕಾರಣ ನೀವು ವಾಸಿಸುತ್ತಿರುವ ಮನೆಯಲ್ಲಿ ಹೆಚ್ಚು ನಕಾರಾತ್ಮಕ ಶಕ್ತಿ ಅಂದ್ರೆ ನೆಗೆಟಿವ್ ಎನರ್ಜಿ ತುಂಬಿರುತ್ತೆ. ಹಾಗಾದ್ರೆ ಹೇಗೆ ಈ ನೆಗೆಟಿವ್ ಎನರ್ಜಿನ ನಮ್ಮ ಮನೆಯಿಂದ ದೂರ ಮಾಡೋದು? ಹಾಗಾದ್ರೆ ನಾವು ಮನೆ ಚೇಂಜ್ ಮಾಡ್ಬೇಕಾ? ಇದಕ್ಕೆ ಪರಿಹಾರ ಏನು ಅಂತ ಯೋಚನೆ ಮಾಡ್ತಿದ್ದೀರಾ? ಖಂಡಿತ ನಿಮ್ಮ ಮನೆಯಲ್ಲಿನ ನೆಗೆಟಿವ್ ಎನರ್ಜಿನ ದೂರ ಮಾಡಿ ಮನೆಯಲ್ಲಿ ಸದಾಕಾಲ ಸುಖ, ಶಾಂತಿ, ಸಮೃದ್ಧಿಯನ್ನ ಕಾಣೋಕೆ ಇಲ್ಲಿದೆ ಒಂದು ಸುಲಭ ಉಪಾಯ. ಉಪ್ಪು. ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿನ ಹೊರಗಡೆ ಹಾಕೋಕೆ ಉಪ್ಪು ನಮ್ಗೆ ಸಹಾಯ ಮಾಡುತ್ತೆ. ಜೊತೆಗೆ ಮನೆಯಲ್ಲಿ ಹಣ ಖರ್ಚನ್ನ ಕಡಿಮೆ ಮಾಡೋಕ್ಕೂ ಸಹ ಉಪ್ಪು ನಮ್ಗೆ ಸಹಾಯ ಮಾಡುತ್ತೆ. ಅಂದ್ರೆ ಎಷ್ಟೇ ದುಡಿದ್ರು ಮನೆಯಲ್ಲಿ ದುಡ್ಡು ನಿಲ್ತಿಲ್ಲ ಅನ್ನೋರು ಶುಕ್ರವಾರ ಒಂದು ಗ್ಲಾಸ್ ಬೌಲ್ನಲ್ಲಿ ಕಲ್ಲುಪ್ಪನ್ನ ಇಡೋದ್ರಿಂದ ಆದಷ್ಟು ಹಣ ಖರ್ಚಾಗೋದ್ನ ಕಡಿಮೆ ಮಾಡ್ಬೋದು. ಯಾಕೆ ಗ್ಲಾಸ್ ಬೌಲ್ ನಲ್ಲೇ ಇಡ್ಬೇಕು ಅಂತ ನೀವ್ ಯೋಚನೆ ಮಾಡ್ಬೋದು. ಗ್ಲಾಸ್ ಬಿಟ್ಟು ಬೇರೆ ಪ್ಲಾಸ್ಟಿಕ್, ಸ್ಟೀಲ್, ತಾಮ್ರ, ಹಿತ್ತಾಳೆ ಬಳಸಬಾರ್ದ ಅಂತ ಕೇಳ್ಬೋದು. ಖಂಡಿತ ಇಲ್ಲ. ಈ ಪರಿಹಾರ ಮಾಡೋಕೆ ನೀವು ಗ್ಲಾಸ್ ಬೌಲ್ನೇ ಬಳಸ್ಬೇಕು. ಯಾಕಂದ್ರೆ ಗ್ಲಾಸ್ ಮಾತ್ರ ಮನೆಯಲ್ಲಿ ಯಾವುದೇ ರೀತಿ ಎನರ್ಜಿ ಇರ್ಲಿ, ನೆಗೆಟಿವ್ ಅಥವಾ ಪಾಸಿಟಿವ್ ಯಾವುದೇ ಶಕ್ತಿಯನ್ನು ಕೂಡ ಹೀರ್ಕೊಳ್ಳುತ್ತೆ.
ಹಾಗೆ ಗ್ಲಾಸ್ ಬೌಲ್ನಲ್ಲಿ ಉಪ್ಪನ್ನ ಹಾಕೋದ್ರಿಂದ ಅದು ಬರೀ ನೆಗೆಟಿವ್ ಎನರ್ಜಿನ ಮಾತ್ರ ಹೀರ್ಕೊಳ್ಳುತ್ತೆ. ಜೊತೆಗೆ ಗ್ಲಾಸ್ ಬೌಲ್ನಲ್ಲಿ ಇಟ್ಟಿರೋ ಉಪ್ಪಿನ ಮೇಲೆ ಲವಂಗನ ಇಡ್ಬೇಕು. ಲವಂಗ ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿ ಇದ್ರೂ ಅದನ್ನ ಸಕಾರಾತ್ಮಕ ಶಕ್ತಿ ಅಂದ್ರೆ ಮನೆಯಲ್ಲಿ ಪಾಸಿಟಿವಿಟಿನ ಹೆಚ್ಚು ಮಾಡಿ ಮನೆಗೆ ಲಕ್ಷ್ಮಿ ಆಗಮನವಾಗೋಕೆ ದಾರಿಯಾಗತ್ತೆ. ಇದೇ ಕಾರಣಕ್ಕೆ ನಾನು ಸಹ ಪ್ರತಿ ಶುಕ್ರವಾರ ಒಂದು ಗ್ಲಾಸ್ ಬೌಲ್ನಲ್ಲಿ ಕಲ್ಲುಪ್ಪನ್ನ ಇಟ್ಟು ಅದರ ಮೇಲೆ 6 ಲವಂಗನ ಇಡ್ತೀನಿ. 6 ಅದೃಷ್ಟದ ಸಂಖ್ಯೆ, ಹಾಗಾಗಿ 6 ಲವಂಗನ ಇಡೋದ್ರಿಂದ ಮನೆಗೆ ಹೆಚ್ಚು ಹಣ ಹರಿಯೋಕೆ ಸಹಾಯವಾಗತ್ತೆ. ಒಂದೇ ದಿನದಲ್ಲಿ ಯಾವುದೇ ರೀತಿ ಮ್ಯಾಜಿಕ್ ಆಗಲ್ಲ. ನೀವು ಇದನ್ನ ಪ್ರತಿ ಶುಕ್ರವಾರ ಮಾಡುತ್ತಾ ಹೋದ್ರೆ ಆದಷ್ಟು ಮನೇಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ದೂರ ಆಗಿ ಹಣ ಖರ್ಚೆಲ್ಲ ಕಡಿಮೆ ಆಗಿ ಮನೆಗೆ ದುಡ್ಡು ಬರೋಕೆ ಶುರು ಆಗುತ್ತೆ. ಇನ್ನು ನಾನು ಇದನ್ನ ಪ್ರತಿ ಶುಕ್ರವಾರ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತೀನಿ. ಸಾಧ್ಯವಾದ್ರೆ ನೀವು ಆ ಸಮಯದಲ್ಲಿ ಮಾಡಿ. ಯಾಕಂದ್ರೆ ಬ್ರಾಹ್ಮಿ ಮುಹೂರ್ತ ಅಂದ್ರೆ ಬೆಳಗಿನ ಜಾವ 3:30ರಿಂದ 5:30ರ ಒಳಗೆ ಈ ಸಮಯದಲ್ಲಿ ದೇವತೆಗಳ ಸಂಚಾರ ಆಗ್ತಿರತ್ತೆ. ಇಂತಹ ಸಮಯದಲ್ಲಿ ನಾವ್ ಏನೇ ಬೇಡಿದ್ರು ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡಿದ್ರು ಖಂಡಿತ ಫಲ ಸಿಕ್ಕೇ ಸಿಗುತ್ತೆ. ಈ ಸಮಯದಲ್ಲಿ ನಿಮ್ಗೆ ಸಾಧ್ಯವಾಗಿಲ್ಲ ಅಂದ್ರೆ ಕನಿಷ್ಠ ಪಕ್ಷ 10 ಗಂಟೆ ಒಳಗೆ ಈ ಪೂಜೆನ ಮುಗಿಸ್ಬೇಕು. 10 ಗಂಟೆಯ ನಂತರ ಮಾಡಿದ ಪೂಜೆಗೆ ಯಾವುದೇ ರೀತಿ ಫಲ ಇರೋದಿಲ್ಲ. ಇನ್ನು ಶುಕ್ರವಾರದ ಪೂಜೆ ಎಲ್ಲ ಮುಗಿಸಿ ಮಾರನೇ ದಿನ ಅಂದ್ರೆ ಶನಿವಾರ ಪೂಜೆ ಮಾಡಿದ ಉಪ್ಪು ಮತ್ತು ಲವಂಗನ ಯಾವ್ದಾದ್ರು ಹಚ್ಚ ಹಸಿರಿನ ಗಿಡದ ಬುಡಕ್ಕೆ ಹಾಕ್ಬೇಕು. ಕನಿಷ್ಠ ಪಕ್ಷ 9 ಶುಕ್ರವಾರ ನೀವು ಈ ರೀತಿ ಮಾಡುತ್ತಾ ಬಂದ್ರೆ ನಿಮ್ಮ ಮನೆಯ ಹಣಕಾಸಿನ ಸ್ಥಿತಿ ಹಂತ ಹಂತವಾಗಿ ಹೇಗೆ ಸುಧಾರಿಸುತ್ತೆ ಅಂತ ನೀವೇ ನೋಡ್ಬೋದು. ನಾನು ಯಾವುದೇ ಶುಕ್ರವಾರನ ಲೆಕ್ಕ ಇಟ್ಟಿಲ್ಲ, ಪ್ರತಿ ಶುಕ್ರವಾರ ಈ ಉಪಾಯನ ಮಾಡುತ್ತಾ ಬಂದಿದ್ದೀನಿ. ಇದರಿಂದ ನನಗೆ ಒಳ್ಳೆ ಫಲ ಸಿಕ್ಕಿದೆ. ಯಾರೇ ಈ ಪೂಜೆ ಮಾಡಿದ್ರು ಸಂಪೂರ್ಣ ನಂಬಿಕೆಯಿಂದ ಮಾಡ್ಬೇಕು. ಜೊತೆಗೆ ಪೂಜೆ ಮಾಡುವಾಗ ನಿಮ್ಮ ಮನೆ ದೇವರಲ್ಲಿ ಆದಷ್ಟು ಬೇಗ ನಿಮ್ಮ ಕಷ್ಟ ಬಗೆಹರಿಯಲಿ ಅಂತ ಬೇಡ್ಕೊಳ್ಳಿ. ಇದು ಶುಕ್ರವಾರ ಮನೆಗೆ ಲಕ್ಷ್ಮೀನ ಆಗಮನ ಮಾಡ್ಕೊಳ್ಳೋ ಉಪಾಯ. ಇನ್ನು ಮನೆ ಪೂರ್ತಿ ಇರೋ ನೆಗೆಟಿವ್ ಎನರ್ಜಿನ ಹೇಗೆ ದೂರ ಮಾಡೋದು? ಅದಕ್ಕೂ ಉಪ್ಪೇ ನಮ್ಗೆ ಸಹಾಯ ಮಾಡುತ್ತೆ. ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಮನೆಗೆ ಹೆಚ್ಚು ನೆಗೆಟಿವ್ ಎನರ್ಜಿ ಅಂದ್ರೆ ನಕಾರಾತ್ಮಕ ಶಕ್ತಿ ಬರೋದು ಟಾಯ್ಲೆಟ್ ನಿಂದ. ಸೊ ಹಾಗಾಗಿ ನಾವ್ ಯೂಸ್ ಮಾಡೋ ಟಾಯ್ಲೆಟ್ ನ ಶೆಲ್ಫ್ ಮೇಲೆ ಅಂದ್ರೆ ನೀರ್ ಬೀಳ್ದೆ ಇರೋ ಕಡೆ ಒಂದು ಗ್ಲಾಸ್ ಬೌಲ್ ನಲ್ಲಿ ಕಲ್ಲುಪ್ಪನ್ನ ಇಡಿ. ಹಾಗೆ ನಿಮ್ಮ ಮನೆಯ ಮೇನ್ ಡೋರ್ ನಿಂದ ಯಾವ ರೂಮ್ ತುಂಬಾ ದೂರದಲ್ಲಿರುತ್ತೋ ಆ ರೂಮ್ ನ ಮೂಲೆಯಲ್ಲೂ ಅಂದ್ರೆ ಸಾಮಾನ್ಯವಾಗಿ ಕುಬೇರ ಮೂಲೆಯಲ್ಲೂ ಸಹ ಒಂದು ಗ್ಲಾಸ್ ಬೌಲ್ ನಲ್ಲಿ ಕಲ್ಲುಪ್ಪನ್ನ ಇಡಿ. ಆದ್ರೆ ಇದನ್ನ ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇಡೋ ಹಾಗಿಲ್ಲ. ನಿಮ್ಮ ಮನೆಯಲ್ಲಿ ಹೆಚ್ಚು ನೆಗೆಟಿವ್ ಎನರ್ಜಿ ಅಂದ್ರೆ ನಕಾರಾತ್ಮಕ ಶಕ್ತಿ ಇದ್ರೆ ಈ ಉಪ್ಪು ಅಂದ್ರೆ ಟಾಯ್ಲೆಟ್ ನಲ್ಲಿ ಇಟ್ಟಿರೋ ಉಪ್ಪು ಹಾಗೆ ಕುಬೇರ ಮೂಲೆಯಲ್ಲಿ ಇಟ್ಟಿರೋ ಉಪ್ಪು ಆದಷ್ಟು ಬೇಗ ಕಪ್ಪಾಗುತ್ತೆ. ಈ ರೀತಿ ಏನಾದ್ರೂ ಉಪ್ಪು ಕಪ್ಪಾದ್ರೆ ಅದನ್ನ ಯಾವ್ದಾದ್ರು ಗಿಡದ ಬುಡಕ್ಕೆ ಹಾಕಿ ಮತ್ತೆ ಹೊಸ ಉಪ್ಪನ್ನ ಆ ಜಾಗದಲ್ಲಿ ಇಡಿ. ಇನ್ನು ಮನೆಯಲ್ಲಿ ನಡೆಯೋ ಜಗಳಗಳನ್ನ ಕಡಿಮೆ ಮಾಡೋಕೆ, ಮಕ್ಕಳ ಕೋಪ ಹಠಾನ ದೂರ ಮಾಡೋಕೆ, ಕೆಟ್ಟ ಸಹವಾಸಗಳಿಂದ ಮುಕ್ತಿ ಪಡೆಯೋಕೆ ಅಥವಾ ಈ ರೀತಿ ದುರಂತಗಳು ಮನೆಯಲ್ಲಿ ನಡಿಲೇಬಾರ್ದು ಎಂಬ ಮುಂಜಾಗ್ರತೆ ಇರೋರ್ಗೆ ಇಲ್ಲೊಂದು ಸುಲಭ ಉಪಾಯನ ತಿಳಿಸ್ಕೊಡ್ತೀನಿ.
ಸಾಮಾನ್ಯವಾಗಿ ಎಲ್ರೂ ಅಡ್ಗೆಗೆ ಉಪ್ಪನ್ನ ಬಳಸ್ತಾರೆ. ನಾನ್ ಮೊದ್ಲೇ ಹೇಳಿರೋ ಹಾಗೆ ಉಪ್ಪು ನೆಗೆಟಿವ್ ಎನರ್ಜಿ ಅಂದ್ರೆ ಮನೇಲಿರೋ ಕೆಟ್ಟ ಶಕ್ತಿನ ಹೀರ್ಕೊಳ್ಳುತ್ತೆ. ಹಾಗೆ ಈ ರೀತಿ ನೆಗೆಟಿವ್ ಎನರ್ಜಿನ ಹೀರ್ಕೊಂಡಿರೋ ಉಪ್ಪನ್ನೇ ನಾವು ಪ್ರತಿನಿತ್ಯ ಸೇವಿಸೋದ್ರಿಂದ ನಮ್ಮಲ್ಲಿ ಇಷ್ಟು ಕೋಪ, ಜಗಳ, ಮುನಿಸು, ಬಿರುಕು ಮೂಡ್ತಿದೆ. ಹಾಗಾದ್ರೆ ನಾವು ಉಪ್ಪನ್ನ ಬಳಸೋದೇ ಬಿಟ್ಬಿಡ್ಬೇಕಾ ಅಂತ ಯೋಚನೆ ಮಾಡ್ತಿದ್ದೀರಾ? ಖಂಡಿತ ಬೇಡ. ಉಪ್ಪಿಗಿಂತ ರುಚಿ ಇಲ್ಲ ಅಂತ ಗಾದೆನೇ ಇದೆ. ಅಡುಗೆಗೆ ಉಪ್ಪಿಲ್ಲ ಅಂದ್ರೆ ಹೇಗೆ ಅಲ್ವಾ? ಇದಕ್ಕೂ ಒಂದು ಉಪಾಯನ ಹೇಳ್ತೀನಿ ಬನ್ನಿ. ನೀವು ಅಡುಗೆಗೆ ಬಳಸೋ ಉಪ್ಪು ನೆಗೆಟಿವ್ ಎನರ್ಜಿನ ಹೀರ್ಕೊಳ್ಳುತ್ತೆ. ಬಟ್ ಆ ನೆಗೆಟಿವ್ ಎನರ್ಜಿನ ಪಾಸಿಟಿವ್ ಎನರ್ಜಿಯಾಗಿ ಮಾಡೋಕೆ ಉಪ್ಪಿನ ಜಾಡಿಯೊಳಗೆ ಮೊದಲು 6 ಲವಂಗನ ಹಾಕಿ, ನಂತರ ಅದರ ಮೇಲೆ ಉಪ್ಪನ್ನ ಹಾಕ್ಬೇಕು. ಕಲ್ಲುಪ್ಪು ಹಾಗೆ ಪುಡಿ ಉಪ್ಪು ಎರಡೂ ಜಾಡಿನೊಳಗೂ ಈ ರೀತಿ 6 ಲವಂಗಗಳನ್ನ ಹಾಕಿ ಉಪ್ಪನ್ನ ಇಡ್ಬೇಕು. ಇದರಿಂದ ಮನೇಲಿರೋರ್ ಮಧ್ಯ ಬರೋ ಮನಸ್ತಾಪಗಳು, ಮಕ್ಕಳ ಕೋಪ, ಹಠ, ಮೊಂಡತನ, ಗಂಡ ಹೆಂಡತಿ ಜಗಳಗಳು ಹಂತ ಹಂತವಾಗಿ ಕಡಿಮೆ ಆಗತ್ತೆ. ಇನ್ನು ಮುಖ್ಯವಾಗಿ ಅಡುಗೆಗೆ ಬಳಸೋ ಉಪ್ಪಾಗಿರ್ಬೋದು, ಪೂಜೆ ಮಾಡೋ ಉಪ್ಪಾಗಿರ್ಬೋದು, ಅಥವಾ ನೆಗೆಟಿವ್ ಎನರ್ಜಿನ ಹೀರ್ಕೊಳ್ಳೋಕೆ ಇಟ್ಟಿರೋ ಉಪ್ಪಾಗಿರ್ಬೋದು, ಯಾವುದೇ ಉಪ್ಪನ್ನಾದ್ರೂ ನೆಲಕ್ಕೆ ತಾಕುವ ಹಾಗೆ ಇಡಬಾರ್ದು. ಯಾವುದಾದರೂ ಮಣೆ ಅಥವಾ ಸ್ಟ್ಯಾಂಡ್ ಮೇಲೆ ಇಡಬೇಕು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಇನ್ನು ಯಾವುದಾದ್ರೂ ಪ್ರಶ್ನೆಗಳು ಅಥವಾ ಬೇರೆ ಯಾವುದೇ ಮಾಹಿತಿ ಬೇಕಿದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಅದನ್ನ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಸಿಗ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.